ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಎಲ್ಲ ವಿಷಯಗಳಿಗೆ ನಾವು ಮಾಡೆಲ್ ಕ್ವಶನ್ ಪೇಪರನ್ನು ಅಪ್ಲೋಡ್ ಮಾಡಿದ್ದೀವಿ ಮಕ್ಕಳ. ಆ ಒಂದು ವಿಡಿಯೋಸ್ಗಳನ್ನು ನೋಡಿ ಅದರ ಯೂಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ. ತೃತೀಯ ಭಾಷೆ ಹಿಂದಿ. फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं, उनमें से सही उत्तर विकल्प चुनकर लिखिए। ಸೊ ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕಾಗುತ್ತೆ. ಸೊ 8 ಪ್ರಶ್ನೆಗಳಿದಾವೆ. ಫಸ್ಟ್ ಕ್ವಶನ್, ಆರೋಹಣ ಶಬ್ದ ಕಾ ವಿಲೋಮ ಶಬ್ದ ಹೈ. ಸೊ ಆರೋಹಣ ಅನ್ನೋ ಶಬ್ದದ ವಿಲೋಮ ಶಬ್ದ. ಸೊ ಇಲ್ಲಿ ರೋಹಣ, ಅವರೋಹಣ, ದರೋಹಣ, ರಹಣ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಆರೋಹಣಗೆ ಸರಿಯಾದ ವಿಲೋಮ ಶಬ್ದ ಅವರೋಹಣ, ಹಾಗಾಗಿ ಆಪ್ಷನ್ ಬಿ ಅವರೋಹಣ ಸರಿಯಾದ ಉತ್ತರ. ಸೆಕೆಂಡ್ ಕ್ವಶನ್, ಕವಿ ಶಬ್ದಕ ಅನ್ಯಲಿಂಗ ಶಬ್ದ ಹೈ. ಸೊ ಕವಿ ಅನ್ನೋ ಶಬ್ದದ ಅನ್ಯಲಿಂಗ ಕವಿಯತ್ರಿ ಆಗ್ತದೆ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಲೇಖಕ್, ಲೇಖಿಕ, ಉಪನ್ಯಾಸ, ಸೊ ಯಾವ ಕರೆಕ್ಟ್ ಆಗಿರೋ ಆನ್ಸರ್ ಅಲ್ಲ. ಕವಿಯತ್ರಿ is the right answer. So option A correct ಆಗಿರೋ ಉತ್ತರ. ಥರ್ಡ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ಬಹುವಚನ ರೂಪ್ ಹೈ. ಸೊ ಕೊಟ್ಟಿರೋದ್ರಲ್ಲಿ ಬಹುವಚನ ಶಬ್ದ ಯಾವುದು? ಸೊ ಬೇಟಾ, ಬೇಟಾ, ಬೇಟಿಯಾ, ಪುತ್ರಿ. ಸೊ ಬೇಟಿಯಾ ಅನ್ನೋದು ಬಹುವಚನ ಶಬ್ದ, ಹಾಗಾಗಿ option C right answer. Fourth question, ಸೀಖ್ನಾ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಶಬ್ದ ಹೈ. ಸೊ ಸೀಖ್ನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಸಿಕಾನ ಆಗಿರ್ತದೆ. ಸೊ ದ್ವಿತೀಯ ಪ್ರೇರಣಾರ್ಥಕ ಸಿಕ್ವಾನ ಆಗಿರ್ತದೆ. ಅವರು ಪ್ರಥಮ ಕೇಳಿರೋದ್ರಿಂದ ಸಿಕಾನ is the right answer, option A ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ವಿದ್ಯಾರ್ಥಿ ಶಬ್ದ ಮೇ ಸಂಧಿ ಹೈ. ಸೊ ವಿದ್ಯಾರ್ಥಿ ಅನ್ನೋ ಶಬ್ದದಲ್ಲಿರುವಂತಹ ಸಂಧಿ ಯಾವುದು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಣ್ ಸಂಧಿ, ಗುಣಸಂಧಿ, ದೀರ್ಘ ಸಂಧಿ ಎಲ್ಲ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಅದು ಎಣ್ ಸಂಧಿಗೆ ಉದಾಹರಣೆ ವಿದ್ಯಾರ್ಥಿ ಅನ್ನೋ ಪದ, ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಜಲಪ್ರಪಾತ್ ಶಬ್ದ ಮೇ ಸಮಾಸ ಹೈ. ಸೊ ಜಲಪ್ರಪಾತ ಅನ್ನೋದ್ರಲ್ಲಿ ಇರುವಂತಹ ಸಮಾಸ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ 4 ಸಮಾಸಗಳಲ್ಲಿ ಸರಿಯಾಗಿರುವಂತಹ ಸಮಾಸ ಯಾವುದಂದ್ರೆ ತತ್ಪುರುಷ ಸಮಾಸ. ಹಾಗಾಗಿ ಜಲಪ್ರಪಾತ ಅನ್ನೋ ಶಬ್ದ ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಆಗಿರೋದ್ರಿಂದ ಆಪ್ಷನ್ ಸಿ ತತ್ಪುರುಷ ಸಮಾಸ ರೈಟ್ ಆನ್ಸರ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮುಜೆ ಆಜಾದ್ ಕಹಾಕರ್ ಪುಕಾರ್ತೆ ಥೆ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಸೊ ಈ ವಾಕ್ಯದಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದು? ಸೊ ಇಲ್ಲಿ ಬಳಸಿರುವಂಥದ್ದು ಒಂದು ಪೂರ್ಣ ವಿರಾಮ, ಹಾಗಾಗಿ ಆಪ್ಷನ್ ಬಿ ಪೂರ್ಣ ವಿರಾಮ ಸರಿಯಾದಂತಹ ಉತ್ತರ.
ಎಂಟನೇ ಪ್ರಶ್ನೆ, ಸಾರೆ ಸಂಸಾರ್ ಡ್ಯಾಶ್ ಕರ್ನಾಟಕ ಕಿ ಕೀರ್ತಿ ಫೈಲಾಯಿ. ಸೊ ಇಲ್ಲಿ ಕೊಟ್ಟಿರುವಂಥದ್ರಲ್ಲಿ ಸರಿಯಾಗಿರುವ ಕಾರಕವನ್ನು ನಾವಲ್ಲಿ ಬರಿಬೇಕು. ಸೊ ಸಾರೆ ಸಂಸಾರ್ ಮೇ ಕರ್ನಾಟಕ ಕಿ ಕೀರ್ತಿ ಫೈಲಾಯಿ. ಸೊ ಹಾಗಾಗಿ May is the right answer, option A. So ಇದಿಷ್ಟು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ನೆಕ್ಸ್ಟ್ ನಿಮಗೆ ಅನುರೂಪತೆ ಇರ್ತದೆ. ಸೆಕೆಂಡ್ ಮೇ ನಿಮ್ನಲಿಖಿತ್ ಪ್ರಥಮ ದೋ ಶಬ್ದ ಸೂಚಿತ ಸಂಬಂಧಕ್ಕೆ ಅನುಸಾರ ತೀಸರೆ ಶಬ್ದ ಕಾ ಸಂಬಂಧಿತ ಶಬ್ದ ಲಿಖಿಯೆ. ಸೊ ಇಲ್ಲಿ 4 ಪ್ರಶ್ನೆ ಇರ್ತದೆ. ನೈನ್ತ್ ಕ್ವಶನ್, ಮುಖಿಯ ನೇತಾ ವಿಪತ್ತಿ ಸಂಕಟ. 10ನೇ ಪ್ರಶ್ನೆ, ಪಹಲಾ ದಿನ ಚಪ್ಪಲ್ ಗಾಯಬ್, ದೂಸರಾ ದಿನ ಬಿಸ್ತಾರ್ ಕಿ ಚಾದರ್. 11ನೇ ಪ್ರಶ್ನೆ, ಸೂರ್ ಶಾಮ್ ಪದ್ಯ ಸಮಯ ಕಿ ಪಹಚಾನ ಕವಿತಾ. ನೆಕ್ಸ್ಟ್ 12ನೇದು, ಶೋರ್ ಕೋ ಟಹಲಾನ ರೋಬೋನಿಲ್, ಜಬೂರ್ ಕೋ ಗುಮಾನ ರೋಬೋದೀಪ್. ಸೊ ಇದೆಲ್ಲ ನಿಮ್ಮ ಪಾಠಕ್ಕೆ ಸಂಬಂಧಿಸಿದಂಥವೇ ಹೆಚ್ಚಾಗಿ ಅನುರೂಪತೆಗಳಲ್ಲಿ ಕೇಳಿರ್ತಾರೆ ಮಕ್ಕಳ. ಹಾಗಾಗಿ ಅನುರೂಪತೆಗಳನ್ನು ಮಿಸ್ ಮಾಡ್ಕೊಬೇಡಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಥರ್ಡ್ ಮೇ. ಸೊ ಇಲ್ಲಿ 4 ಪ್ರಶ್ನೆಗಳಿರ್ತದೆ. ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಏಕ್ ವಾಕ್ಯ ಮೇ ಲಿಖಿಯೆ, ಒಂದು ವಾಕ್ಯಗಳಲ್ಲಿ ಉತ್ತರಿಸಬೇಕು. 12th question, ರೋಬೋನಿಲ್ ಕಿ ಮುಲಾಕಾತ್ ಕಿಸಸೆ ಹುಯೆ? ಸೊ ರೋಬೋನಿಲ್ ಕಿ ಮುಲಾಕಾತ್ ರೋಬೋದೀಪ್ ಸೆ ಹುಯೆ. 14ನೇ ಪ್ರಶ್ನೆ, ಬಚೇಂದ್ರಿ ಕಾ ಮಾತಾ ಪಿತಾ ಕೌನ್ थे? ಬಚೇಂದ್ರಿ ಕಾ ಮಾತಾ ಹಂಸದಾನಿ ನೇಗಿ और पिता का नाम Kishan Pal Singh is the right answer. 15ನೇ ಪ್ರಶ್ನೆ, ಬಾಲ್ ಶಕ್ತಿ ಟೋಲಿ ಕಾ ನೇತಾ ಕೌನ್ ತಾ? ಸೊ ಬಾಲ್ ಶಕ್ತಿ ಟೋಲಿ ಕಾ ನೇತಾ ಮೋಹನ್ ತಾ. 16ನೇ ಪ್ರಶ್ನೆ, ಕೃಷ್ಣ ಕಾ ರಂಗ್ ಕೈಸಾ ತಾ? ಸೊ ಕೃಷ್ಣನ ಬಣ್ಣ ಯಾವ ರೀತಿ ಇದೆ? ಕೃಷ್ಣ ಕಾ ಬಣ್ಣ ಕಾಲಾತ, ಕಾಲಾಹೈ ಅಂತೇಳಿ ಬರೆದ್ರೆ ಒಂದ್ ಅಂಕ ಸಿಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್ ಪ್ರಶ್ನೋಕೆ ಉತ್ತರ ದೋ ಯಾ ತೀನ್ ವಾಕ್ಯ ಮೇ ಲಿಖಿಯೆ. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತದೆ. 17th question, Krishna ಅಪ್ನೆ ಮಾತಾ ಕೆ ಪ್ರತಿ ಕ್ಯೂ ನಾರಾಜ್ ಹೈ? ಯಾಕೆ ಅವರ ಮೇಲೆ ಬೇಜಾರನ್ನ ಮಾಡ್ಕೊಂತ ಇದ್ದ? ಮಾ ತುಮ್ನೆ ಕೇವಲ್ ಮುಜೆ ಹಿ ಮಾರಾ ಸೀಖಾ ಹೈ ಔರ್ ಬಾಯಿ ಬಲರಾಮ್ ಪರ್ कभी गुस्सा नहीं करती, इस कारण कृष्णा अपने माता यशोदा के प्रति नाराज है। 18ನೇ ಪ್ರಶ್ನೆ, ಮಂತ್ರಿ ಕೋ ಪರ್ಸಾಯಿ ಜಿ ನೆ ಕ್ಯಾ ಸಮಜಾಯ? ಸೊ ಏನಂತ ಹೇಳಿ ಸಮಜಾಯಿಷಿಯನ್ನು ಕೊಡ್ತಾಳೆ. ಲೇಖಕ್ ನೆ ಮಂತ್ರಿ ಕೋ ಸಮಜಾಯಿ ಕಿ ऐसे हरगिज माता करिए ईमानदारों के सम्मेलन में पुलिस ईमानदारों की तालिश ले, यह बड़ी अशोभनीय बात नहीं बात होती।
ಫಿರ್ ಇತನಾ ಬಡೆ ಸಮ್ಮೇಳನ ಮೇ ಥೋಡಿ ಗಡ್ಬಡಿ ಹೋಗಿ ಹಿ. ನೆಕ್ಸ್ಟ್ 19ನೇ ಪ್ರಶ್ನೆ, ಬಚ್ಚೋನೆ ಗಾಂವ್ ಕೋ ಆದರ್ಶ ಗಾಂವ್ ಕೈಸಾ ಬನಾಯೆ? बच्चों ने स्कूल जाने के प्रेरण और व्यवस्था करना, गांव को साफ सुधार रखना, गांव को हर भर रखने के लिए गांव के चारों तरफ पेड़ पौधे लगाकर बाल शक्ति के कारण एक आदर्श गांव बन सकते हैं। ನೆಕ್ಸ್ಟ್ 20ನೇ ಪ್ರಶ್ನೆ, ವ್ಯಾಪಾರ और ಬ್ಯಾಂಕಿಂಗ್ ಮೇ ಇಂಟರ್ನೆಟ್ ಕೈಸೆ ಮದದ್ ಕರ್ತಾ ಹೈ? ಸೊ ವ್ಯಾಪಾರ ಮತ್ತು ಬ್ಯಾಂಕಿಂಗ್ನಲ್ಲಿ ಇಂಟರ್ನೆಟ್ ಯಾವ ರೀತಿ ಸಹಾಯವನ್ನ ಮಾಡ್ತದೆ ಅಂತ ಹೇಳಿ ಕೇಳಿದ್ದಾರೆ. ಇಂಟರ್ನೆಟ್ ದ್ವಾರ ಹಮ್ ಘರ್ ಬೈಟೆ ಬೈಟೆ ಖರೀದಾರಿ ಕರ್ ಸಕ್ತೆ ಹೈ. ಸೊ ನಾವು ಮನೆಯಲ್ಲೇ ಕುತ್ಕೊಂಡು ವ್ಯಾಪಾರ ಕೊಂಡ್ಕೊಳ್ಬೋದು. ಕೋಯಿ ಬಿ ಬಿಲ್ ಬರ್ ಸಕ್ತೆ ಹೈ, ದುಕಾನ್ ಜಾನೆ ಔರ್ ಲೈನ್ ಮೇ घंटे खड़े रहने का समय बच सकता है। इंटरनेट बैंकिंग द्वारा दुनिया की किसी भी जगह पर जाए जितने भी रकम भेज जा सकती है। ಸೊ ನಾವು ಎಲ್ಲೇ ಕುತ್ಕೊಂಡು ಬೇಕಾದರೆ ವ್ಯಾಪಾರ ಮಾಡ್ಬೋದು, ಬಿಲ್ಲನ್ನು ಕಟ್ಬೋದು. ಸೊ ನಾವು ಲೈನಲ್ಲಿ ಹೋಗಿ ಅಂಗಡಿಗಳಲ್ಲಿ ನಿಂತ್ಕೊಳ್ಳುವಂಥ ಅವಶ್ಯಕತೆಗಳು ಸಹ ಇರೋದಿಲ್ಲ. ಸೊ ನಾವು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ನಾವು ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಅಮೌಂಟ್ ದುಡ್ಡನ್ನು ಕಳಿಸ್ಬೋದು. ಸೊ ಹಾಗಾಗಿ ಇದಿಷ್ಟು ನಮಗೆ ಇಂಟರ್ನೆಟ್ ಸಹಾಯವನ್ನು ಮಾಡ್ತದೆ. 21ನೇ ಪ್ರಶ್ನೆ, ಎವರೆಸ್ಟ್ ಕಿ ಚೋಟಿ ಪರ್ ಪಹಚಾಕರ್ ಬಚೇಂದ್ರಿನೇ ಕ್ಯಾ ಕಿಯಾ? ಸೊ ಅವಳು ಎವರೆಸ್ಟ್ ಬೆಟ್ಟವನ್ನು ಹತ್ತಿದ ಮೇಲೆ ಏನನ್ನ ಮಾಡಿದ್ರು? ಸೊ ಅದನ್ನ ಕೇಳಿದರೆ ಆನ್ಸರ್ ಇಲ್ಲಿದೆ ನೋಡಿ. ನೆಕ್ಸ್ಟ್, ಸಮಯ ಅನ್ಮೋಲ್ ಹೈ ಕೈಸೆ? ಸೊ ಈ ಪ್ರಶ್ನೆನ ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಸೊ ಹಾಗಾಗಿ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ಳಿ. 23ನೇ ಪ್ರಶ್ನೆ, ಶನಿ ಕಿಸ್ಕಾ ಪುತ್ರ ಹೈ? ಶನೇಶ್ವರ್ ಕಾ ಅರ್ಥ ಕ್ಯಾ ಹೈ? ಸೊ ಶನಿ ಸೂರ್ಯ ಕಾ ಪುತ್ರ ಹೈ. ಶನೇಚರ್ ಕಾ ಅರ್ಥ ಹೈ ಧೀಮಿ ಗಾತಿ ಸೆ ಚಲನೆ ವಾಲಾ. ಸೊ ಇದು ಇಷ್ಟು ಬರೆದ್ರೆ 2 ಅಂಕ ಸಿಗ್ತದೆ. ಅಥವಾ ಶನಿ ಕಾ ವಾಯುಮಂಡಲ್ ಕಿನ್ ಗ್ಯಾಸೋಕೆ ಬನಾ ಹೈ? ಸೊ ಶನಿ ಗ್ರಹದಲ್ಲಿ ಯಾವೆಲ್ಲ ಗ್ಯಾಸ್ ಇದಾವೆ, ಗ್ಯಾಸಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದ್ದಾರೆ. ಸೊ ಶನಿ ಕಾ ವಾಯುಮಂಡಲ್ ಹೈಡ್ರೋಜನ್, ಹೀಲಿಯಂ, ಮೀಥೇನ್ ತಥಾ ಅಮೋನಿಯಾ ಗ್ಯಾಸ್ ಸೆ ಬನ್ ಹೈ. ಸೊ ಇದರಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್, झूठ बोलने से क्या परिणाम होता है? सो झूठ का सहारा लेते हैं तो अनेक मुसीबत का सामना करना पड़ता है। एक झूठ को साबित करने के लिए हजारों झूठ बोलने पड़ते हैं। फलो ने खुशी तो मुहाकाल करना पड़ता है, ಅಪಮಾನಿತ ಹೋನಾ ಪಡ್ತಾ ಹೈ. ಸೊ ಹಾಗಾಗಿ ನಾವು ಸುಳ್ಳು ಹೇಳೋದ್ರಿಂದ ಇವೆಲ್ಲವನ್ನ ಅನುಭವಿಸ್ಬೇಕಾಗತ್ತೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಪರ್ಯಾವರಣ ಕೆ ಬಾರೆ ಮೇ ಸಲಾಮ್ನೆ क्या कहा ಅಂತ ಹೇಳಿ ಕೊಟ್ಟಿದ್ದಾರೆ. ಸಲಾಮ್ನೆ ಪರ್ಯಾವರಣ के बारे में कहा, प्रकृति हमारी माता है, इसलिए हमें प्रकृति संसाधनों का अपव्यय करना नहीं चाहिए। अपने पर्यावरण को स्वच्छ रखना भी हमारा दायित्व है. ಸೊ ಇದಿಷ್ಟು ಅದರ ಉತ್ತರ. ಸೊ ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के लिए चार चार ವಾಕ್ಯ ಮೇ ಉತ್ತರ ಲಿಖಿಯೇ. ಸೊ ಇಲ್ಲಿ 4, 3, 4 ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು ಮಕ್ಕಳ. ಸೊ ಇದರ PDF ಲಿಂಕನ್ನು ಕೊಟ್ಟಿರ್ತೀನಿ ಮಕ್ಕಳ, ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 25ನೇ ಸೇಬ್ ಹಿ ಆಲತ್ ಕೆ ಬಾರೆ ಮೇ ಲಿಖಿಯೆ. ಸೊ ಸೇಬಿನ ಹೇಗಿತ್ತು ಸೇಬ್ ಅದನ್ನು ಬರಿತಾ ಹೋಗಬೇಕು. ನೆಕ್ಸ್ಟ್ ಗಿಲ್ಲು ಕಿ ಕ್ರಿಯೆಕಲಾಪ್ ಮೇ ಬಾರೆ ಮೇ ಲಿಖಿಯೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಜೈನುಲಾಬ್ದೀನ್ ಕಿ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೆ. ಸೊ ಅವರ ವ್ಯಕ್ತಿತ್ವನ ಪರಿಚಯವನ್ನು ಮಾಡಿಕೊಡ್ಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ 28ನೇದು ಕರ್ನಾಟಕ ಶಿಲ್ಪಕಲಾ ಕಾ ಪರಿಚಯ ದೀಜಿಯೆ. ನೆಕ್ಸ್ಟ್ 29ನೇದು ಬೈಸಾಖಿ ಪಂಜರ್ ಸೆ ದೋಸ್ತೋं का क्या जानकारी मिली। नेक्स्ट भारत माता की प्रकृति सौंदर्य का वर्णन कीजिए। नेक्स्ट आधुनिक मानव की सही परिचय क्या है। ಸೊ ಇದಿಷ್ಟು ನಿಮಗೆ ಕ್ವಶನ್ ಆನ್ಸರ್ಸ್ ಮಕ್ಕಳ. ನೆಕ್ಸ್ಟ್ 32nd ಕ್ವಶನಲ್ಲಿ ದೋಹೆ ಕಾ ಭಾವಾರ್ಥ ಲಿಖಿಯೆ, ದೋಹೆಯ ಭಾವಾರ್ಥವನ್ನು ಕೇಳಿರ್ತಾರೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 13th ಮೇನಲ್ಲಿ ನಿಮ್ನಲಿಖಿತ ಗದ್ಯಾಂಶಕ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇ ಲಿಖಿ, ಕನ್ನಡ ಅಥವಾ ಅಂಗ್ರೇಜಿಯಲ್ಲಿ ಕೇಳಿರ್ತಾರೆ. ಸ್ಟೇಷನ್ ಪರ್ ಮೇರಾ ಖೂಬ್ ಸ್ವಾಗತ್ ಹುವಾ, लगभग 10 बड़ी फूल मलाई पहनाई गए। सोच आसपास कोई माली होता तो फूल मलाई भी ಬೇಜ್ ಲೇತಾ. ಸೊ ನಿಲ್ದಾಣದಲ್ಲಿ ನನಗೆ ಅದ್ದೂರಿ ಸ್ವಾಗತ ನೀಡಲಾಯಿತು. ಸುಮಾರು 10 ದೊಡ್ಡ ಹೂವಿನ ಹಾರಗಳನ್ನು ಹಾಕಲಾಯಿತು. ಅಕ್ಕಪಕ್ಕ ಯಾರಾದರೂ ಮಾಲಿ ಇದ್ದರೆ ಹೂವಿನ ಹಾರಗಳನ್ನು ಮಾರಬಹುದಾಗಿತ್ತು ಎಂದು ಯೋಚಿಸಿದೆ. ಸೊ ಇದಿಷ್ಟು ನಿಮಗೆ ಇಲ್ಲಿ ಬರ್ತದೆ. ನೆಕ್ಸ್ಟ್ ನಿಮಗೆ 5th ಮೇನಲ್ಲಿ ಮಕ್ಕಳ ಇಲ್ಲಿ ಒಂದು ಪ್ರಶ್ನೆ ಇರ್ತದೆ. ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ಪಾಂಚ್ ವಾಕ್ಯ ಮೇಲಿಕ್ಕೆ ಒಂದು ಪ್ರಶ್ನೆ ಇರುತ್ತೆ, ಒಂದು ಪೋಯಮ್ ಇರ್ತದೆ. ಆ ಒಂದು ಪ್ರಶ್ನೆಗೆ ಆಪ್ಷನ್ ಕೊಟ್ಟಿರ್ತಾರೆ. ಸೊ ಇಲ್ಲಿ 34th question, Basant ಕಿ ಹಿಮಾನ್ದಾರಿ ಕಾ ಪರಿಚಯ ದೀಜಿಯೆ ಅಥವಾ ಪಂಡಿತ್ ರಾಜ್ಕಿಶೋರ್ ಮಾನವತಾ ಕಿ ಸರ್ಕಾರ ಮೂರ್ತಿ ಅತೆ. ಸೊ ಅದನ್ನ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀಬೇಕು. ನೆಕ್ಸ್ಟ್ 35th question, ನಿಮ್ನಲಿಖಿತ ಕವಿತಾಕ್ಕೆ ಪೂರ್ಣ ಕೀಜಿಯೆ. ಸೊ ಅಸಫಲತಾ ಪೋಯಮನ್ನು ಕೇಳಿರ್ತಾರೆ, 4 ಲೈನನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. Next 7th May 36th question, ಗದ್ಯಾಂಶಕ್ಕೆ ಧ್ಯಾನಪೂರ್ವಕರ್ ಪಡ್ಕರ್ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖಿಯೆ. ಸೊ ಇಲ್ಲಿ ಒಂದು ಗದ್ಯಾಂಶವನ್ನು ಕೊಟ್ಟಿರ್ತಾರೆ ಮಕ್ಕಳು, ಏನೊಂದು 4ರಿಂದ 5 ಲೈನ್ ಇರ್ತದೆ ಅಷ್ಟೇ. ಅದನ್ನು ಓದ್ಕೊಂಡ್ರೆ ಈಸಿಯಾಗಿ 4 ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡ್ಬೋದು. 4 ಅಂಕಗಳು ಸಿಗ್ತದೆ. ಎಲ್ಲ ಒನ್ ವರ್ಡ್ ಆನ್ಸರ್ಸ್ ಎಲ್ಲ ಇರ್ತವೆ, ನಿಮಗೆ ಜಾಸ್ತಿ ಏನು ಬರೆಯೋಕಿರೋದಿಲ್ಲ. ಸೊ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ 8th ಮೇನಲ್ಲಿ ಒಂದು ಪ್ರಬಂಧ ನಿಬಂಧನೆ ಏನಿರ್ತದೆ, ನಿಬಂಧ ಬರೀಲಿಕ್ಕೆ. ಸೊ ಇಲ್ಲಿ ಜನಸಂಖ್ಯೆ ಸಮಸ್ಯೆ, ಸ್ವಚ್ಛ ಭಾರತ್, ವನ ಮಹೋತ್ಸವ. ಸೊ ಇವೆರಡರಲ್ಲಿ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ ಮಕ್ಕಳ, 4 ಅಂಕಕ್ಕಿರುತ್ತೆ. ಆ್ಯಂಡ್ ಲಾಸ್ಟ್ ಮೇನ್ಗೆ ಬಂದು ನಿಮ್ನಲಿಖಿತ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿ, 2 ಪತ್ರ ಇರ್ತದೆ. ಒಂದು ತಂದೆಗೆ ಪತ್ರ ಬರಲಿಕ್ಕೆ, ಇನ್ನೊಂದು ಪ್ರಾಧ್ಯಾಪಕರಿಗೆ ಪತ್ರ ಬರಲಿಕ್ಕೆ ಇರ್ತದೆ. ಇಲ್ಲಿ ನೋಡಿ, ಅಪ್ನೆ ಬಡೆ ಬಾಯಿ ಕಿ ಶಾದಿ ಮೇ ಭಾಗ್ ಲೇನೆ ಕೆ ಲಿಯೆ ಚುಟ್ಟಿ ಮಾಂಗ್ತೆ ಹುಯೆ ಪ್ರಧಾನ ಅಧ್ಯಾಪಕ ಕೆ ನಾಮ್ ಪರ್ 3 ದಿನ ಕಾ ಚುಟ್ಟಿ ಪತ್ರ ಲಿಖೆ. 3 ದಿನಕ್ಕೆ ಚುಟ್ಟಿ ಪತ್ರ ಬರೀರಿ. ಅಥವಾ ಶೈಕ್ಷಣಿಕ ಪರ್ಯಟನ್ ಕೆ ಲಿಯೆ
पिता से 2000 मांगते हुए उन्हें एक छुट्टी पत्र लिखिए।
ಸೊ ಇನ್ನೊಂದು ಇಲ್ಲಿ ತಂದೆಗೆ 2000 ದುಡ್ಡನ್ನು ಕೇಳಿ ನೀವು ಒಂದು ಚುಟ್ಟಿ ಒಂದು ಪತ್ರವನ್ನು ಬರೀಲಿಕ್ಕೆ, ತಂದೆಗೆ ಒಂದು ಪತ್ರವನ್ನು ಬರೀಲಿಕ್ಕೆ ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಎರಡು ಪತ್ರಗಳಲ್ಲಿ ಯಾವ್ದಾದ್ರು ಒಂದನ್ನಾದರೂ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಪ್ರಾಧ್ಯಾಪಕರಿಗೆ ಬರೀಲಿಕ್ಕೆ. ಸೊ ಪತ್ರ ಅಂತೂ ಇದ್ದೇ ಇರ್ತದೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರ್ ಆನ್ಸರ್ ಪೇಪರನ್ನು ಡೌನ್ಲೋಡ್ ಮಾಡಿಕೊಂಡು ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.